Hi hello welcome back to our YouTube channel. ತುಂಬ ದಿನದಿಂದ ಉಡ್ದಾರ ತೊಗೋಬೇಕು ಬೆಳ್ಳಿದು ಅಂತ ಅವ್ರಿಗೆ ಆಸೆ ಇತ್ತು. ನೋಡೋಣ, ಸರ್ಪ್ರೈಸ್ ಮಾಡೋಣ ಅಂದ್ಬಿಟ್ಟು ತೊಗೋತಾ ಇದ್ದೆ. ಹಾಗೆ ಪಾಪುದು ಸ್ವಲ್ಪ ಕೈ ಬಳೆ ಮತ್ತು ಕತ್ತಿನ ಸರ ಅದೆಲ್ಲ ಸ್ವಲ್ಪ ಹಳೇದಾಗಿತ್ತು, ಅವನ್ನೆಲ್ಲ ಹಾಕ್ಬಿಟ್ಟು ಬೇರೆದೇ ತೊಗೋತಾ ಇದ್ದೆ ಬೆಳ್ಳಿದೇನೆ. ಸೊ ಅದಾಗಿಂದನೂ ಅವನ್ನ ಹಾಕಿದ್ದಾನೆ. ಹಾಗಾಗಿ ಯಾವಾಗಲೂ ಮೂರು ತಿಂಗ್ಳಿಗೆ ಒಂದು ಸತಿ ಚೇಂಜ್ ಮಾಡ್ತಾನೆ ಇರ್ತೀವಿ. ಇವತ್ತಿನ ಬೆಳಗ್ಗೆ ಕಾಫಿಯಿಂದನೇ ಸ್ಟಾರ್ಟ್ ಆಯಿತು. ಅವ್ರಿಗೇನು ಹೇಳಿಲ್ಲ ನಾನು ತೊಗೊಂಡಿದ್ದೀನಿ ಅಂತ.
ಕಾಫಿ ಕುಡಿತಿದ್ದಾರೆ, ನೋಡೋಣ. ಬೆಳ್ಳಿದು ಉಡ್ದಾರ ತಂದಿದ್ದೀನಿ, ಸೊ ಕೊಡೋಣ, ಅವ್ರ ಎಕ್ಸ್ಪ್ರೆಷನ್ ಹೆಂಗಿರುತ್ತೆ ಅಂತ. ಪಾಪ, ನಾನೇನೋ ತಂದಿದ್ದೀನಿ ನಿಮಗೆ.
ಏನ?
ಏನೋ.
ಏನು ತಂದಿದ್ದಿ?
ಬೈಬಾರ್ದು.
ಇಲ್ಲ, ದುಡ್ಡ?
Congratulation brother.
ನಿಂಗೆ ಯಾವಾಗಲೂ ಅದೇ ಚಿಂತೆನಾ? ಹ್ಞೂ.
ಏನದು?
ಓಪನ್ ಮಾಡಿ.
ಮಾಡಕ್ ಕೆಲ್ಸಿಲ್ವಾ ನಿಂಗೆ?
ಬದುಕೆ ಇದೊಂದು ಜನ್ಮವೇ, ಎಂತಹ ದುರ್ವಿಧಿ!
ಹಾ, ಸುಮ್ ಸುಮ್ಮನೆ ಹೋಗ್ಬಿಡೋದು, ತಂದು ಬಿಡೋದು, ದುಡ್ಡಿಲ್ಲದೆ ಇರೋ ಟೈಮಲ್ಲೆಲ್ಲವ. ಹಾ, ತಗೋಗು, ನೀನೇ ಮಡಿಕೋ.
ಇರಿಟೇಷನ್ ಇರಿಟೇಷನ್ ಕಣ್ರಿ.
ಹಾ, ಹಿಂಗೆಲ್ಲ ಮಾಡ್ತೀಯಾ? ಮಾಡಕ್ ಕೆಲ್ಸಿಲ್ವಾ ನಿಂಗೆ? ಹಾ.
ಏನೋ ಆಪರೇಷನ್ ಆದಾಗಿಂದ ಉಡ್ದಾರ ಹಾಕಿಲ್ಲ, ಅಟ್ಲೀಸ್ಟ್ ಬೆಳ್ಳಿದು ಹಾಕ್ಲಿ ನಂಗೆ ಅಣ್ಣ ಅಂತ ನನ್ನ ಸೇವಿಂಗ್ಸಲ್ಲಿ ತೊಗೊಂಬಂದರೆ ಬೈತವ್ರೆ.
ಹ್ಞೂ ಅದಕ್ಕೆ ಎಂಟು ಸಾವಿರ ರೂಪಾಯಿ ಕೊಟ್ಬಿಟ್ಟು ತರಬೇಕಾಗಿತ್ತಾ ನೀನು?
ಇದು ಆಕ್ಚುಲಿ ಚೆನ್ನಾಗಿ.
ಹಾ.
ಪ್ರೀತಿಯಿಂದ ತಂದ್ಕೊಟ್ರೆ ಬೈತಿಯಲ್ಲ ಪಾಪ.
ಹಾ.
ನೋಡಿ ಗೈಸ್,
ಪ್ರೀತಿಯಿಂದನಾ?
ಇದೇ ಏನು ತಂದ್ಕೊಟ್ರು ಇದೇ ಜಗಳ, ಇದಕ್ಕೆ ಏನು ತಂದೆ ಕೊಡಲ್ಲ. ಚೆನ್ನಾಗಿಲ್ವಾ?
ಹ್ಞೂ, ಚೆನ್ನಾಗಿ. ಹ್ಞೂ, ಸರಿ ಬಿಡಾಯ್ತು, ಸಾರಿ.
ಸೊ ಆಪರೇಷನ್ ಆದಾಗ ಉಡ್ದಾರ ಕಟ್ ಮಾಡಿಬಿಟ್ಟಿದ್ರು. ಅವಾಗಿಂದ ಹಾಕಿರಲಿಲ್ಲ ಸುಮಾರು ಒಂದು ನಾಲ್ಕೈದು ತಿಂಗಳಿಂದ. ಅದು ಪೇಯ್ನ್ ಆಗುತ್ತೆ ಅಂದ್ಬಿಟ್ಟು ಇವಾಗ ಹಾಕೋಣ ತೊಗೊಂಬಂದು ಕೊಡು ಅಂತ ಹೇಳಿದರು. ಅದಕ್ಕೆ ನಾನೇನು ಮಾಡಿದೆ, ನಾನು ಸ್ವಲ್ಪ ಸೇವಿಂಗ್ಸ್ ಇತ್ತು, ಯಾವುದೋ ಒಂದು ಅಮೌಂಟ್ ಬಂದಿತ್ತು, ಅದು ನೆನಪಲ್ಲಿ ಇರಲಿ ಅಂದ್ಬಿಟ್ಟು ನಾನು ಇವ್ರಿಗೊಂದು, ಇವ್ರ ಮಗಂಗೊಂದು, ಆ್ಯಂಡ್ ಅವನಿಗೂ ಸ್ವಲ್ಪ ಏನೇನೋ ತೊಗೋಬೇಕು. ಅವನದು ಕೈ ಬಳೆ ಎಲ್ಲ ತೊಗೊಂಡ್ವಿ, ಮತ್ತು ಕೊಳಚೈನ್ ಬೆಳ್ಳಿದು ತೊಗೊಂಡ್ವಿ.
ಹೌದು.
ಹ್ಞೂ ಅವನು ಚಿನ್ನದ ಹಾಕಿದ್ರೆ ಇಟ್ಕೊಳ್ಳಲ್ಲ, ಬೆಳ್ಳಿದು ಇರಬೇಕಲ್ವ. ಬೆಳ್ಳಿದು ಕಪ್ಪಾಗ್ಬಿಟ್ಟಿತ್ತು ಒಂದು ಅವನದು ಉಡ್ದಾರ. ಸೊ ಅದೆಲ್ಲ ಹಾಕ್ಬಿಟ್ಟು ಹೊಸದು ತೊಗೊಂಡ್ವಿ. ಟೋಟಲ್ಲು ಎಷ್ಟು ಅಷ್ಟಕ್ಕೆ ಹದಿನೇಳು ಸಾವಿರ ಏನೋ ಆಯಿತು. ಯಾವಾಗಲೂ ಬೈತಾನೆ ಇರ್ತೀಯಲ್ಲ ಪಾಪ, ವ್ಲಾಗ್ ಮಾಡಬೇಕಾದ್ರೂ ಬೈತಾ ಇರ್ತೆ. ಸೊ ನಾನು ಇಷ್ಟು ದಿನ ವ್ಲಾಗ್ ನಿಲ್ಲಿಸಿದ್ದೆ, ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನು ಹೇಳ್ತೀರಾ?
ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಮಾಡಿ. ಆ, ಈಗ ವಿಡಿಯೋ ಅಲ್ಲ, ಡಬಲ್ ಏನೋ ಕಾರಣದಿಂದ ಡಿಲೀಟ್ ಆಗಿದ್ದು.
ಹಾಂ. ಹ್ಞೂ
ಮತ್ತೆ ಡಿಲೀಟ್ ಆಗೋದು ಬೇಡ, ಮುಂದುವರ್ಸೋಣ ಅಂತ ಹೇಳ್ತಾ ಇದ್ದೀನಿ.
ಸೊ ಇನ್ನೇನು ಡಿಲೀಟ್ ಮಾಡಲ್ಲ. ಸೊ ಅದು ಯಾವುದೋ ಬೇಜಾರಿಂದ ಡಿಲೀಟ್ ಮಾಡಿದ್ವಿ. ಕೆಲವೊಬ್ರಿಗೆ ಗೊತ್ತೇ ಇರುತ್ತೆ ಯಾಕೆ ವ್ಲಾಗ್ ಎಲ್ಲ ಸ್ಟಾಪ್ ಮಾಡಿದ್ವಿ, ಯಾಕೆ ಡಿಲೀಟ್ ಮಾಡಿದ್ವಿ ಅಂತ. ಅದೊಂದು ಕೆಟ್ಟ ಘಟನೆ ಅಂತ ಇದು ಮಾಡ್ಕೊಳ್ಳೋಣ ಅಲ್ವಾ ಪಾಪ?
ಹ್ಮ್.
ಇನ್ಮೇಲೆ ವ್ಲಾಗ್ಸ್ ಪ್ರತಿದಿನ ಹಾಕ್ತಾ ಇರ್ತೀನಿ, ನೋಡ್ತಾ ಇರಿ ಆ್ಯಂಡ್ ಸಪೋರ್ಟ್ ಮಾಡ್ತಾ ಇರಿ. ಸೊ ನಮ್ಮ ನಮ್ಮ ನನಗೂ ಮತ್ತು ನಮ್ಮ ಪಾಪುಗೂ, ನಮ್ಮ ಚಿಕ್ಕವನಿಗೂ ಹುಷಾರಿಲ್ಲ. ಸೊ ಹಾಗಾಗಿ ಈಗ ಹಾಸ್ಪಿಟ್ಲಿಗೆ ಹೋಗಬೇಕು. ನಾವು ಇವರೇ ಡ್ರಾಪ್ ಮಾಡ್ತೀನಿ ಅಂತ ಹೇಳಿದ್ದಾರೆ.
<laughs>
ಹೋಗ್ಬಿಟ್ಟು ತೋರಿಸ್ಕೊಂಬರೋಣ. ಅವ್ನಿಗೆ ತುಂಬ ಹುಷಾರಿಲ್ಲ. ಸೊ ಮಕ್ಕಳು ಡಾಕ್ಟ್ರ್ ಹತ್ರನೇ ತೋರಿಸಿದ್ದೆ, ಹುಷಾರಾಗಿಲ್ಲ. ಆ್ಯಂಡ್ ಇವ್ರು ಹೋಗ್ತಾರೆ ಹಾಸ್ಪಿಟ್ಲು, ಆ ಹಾಸ್ಪಿಟ್ಲಿಗೆ ಹೋಗೋಣ ಅಂತ ಇದ್ದೀನಿ. ಸೊ ಹೋಗ್ಬಿಟ್ಟು ತೋರಿಸ್ಕೊಂಬಂದು ಮತ್ತೆ ಸಿಗುವ.
ಅಮ್ಮ ಏನು ಅಡುಗೆ ಮಾಡಬೇಡ, ನಾನೇ ರೊಟ್ಟಿ ಮಾಡಿದ್ದೀನಿ ಅಂತ ಹೇಳಿದರು. ಅಮ್ಮ ಕೊಟ್ಟಿದ್ದು ರೊಟ್ಟಿ ಮತ್ತು ಬೆಣ್ಣೆ ಗುಡ್ಗಾರದಲ್ಲಿ ತಿಂದ್ಕೊಂಡು ಸ್ವಲ್ಪ ಸರಿ ಆಯಿತು ಹಾಸ್ಪಿಟ್ಲ್ ಕಡೆ ಹೋಗೋಣ ಅಂದ್ಬಿಟ್ಟು ಅಪ್ಪ ಮಗ ನೋಡಿ ಹೆಂಗೆ ರೆಡಿಯಾಗಿ ಹೋಗ್ತಾ ಇದ್ದಾರೆ. ಅಮ್ಮನೇ ಬೇಡ, ಇಬ್ಬರೇ ಸಾಕು ಹೊರಡೋಕ್ಕೆ, ನನ್ನನ್ನು ಬಿಟ್ಬಿಟ್ಟು ಹೋಗಿದ್ದಾರೆ.
ತಶಿ ಟಾಟಾ.
ಎಲ್ಲ ಕೆಲಸ ಮುಗಿಸ್ಕೊಂಡು ಅಂಗಡಿ ಹತ್ರ ಸ್ವಲ್ಪ ಕೆಲಸ ಇತ್ತು ಅಂತ ಹೋಗಿದ್ವಿ. ತಾತಂದು ಮೊಮ್ಮಗಂದು ಆಟ ನೋಡಿ ಎಷ್ಟು ಸತಾಯಿಸ್ತಾನೆ. ನಮ್ಮ ಅಪ್ಪಂಗಂತೂ ತುಂಬ, ನಮ್ಮಪ್ಪ ಅಂದರೆ ತುಂಬ ಇಷ್ಟಪಡ್ತಾನೆ. ಸೊ ತಾತನ ಬಿಟ್ಟು ಯಾವಾಗಲೂ ಇರೋದೇ ಇಲ್ಲ ಅಂತಾನೆ, ಯಾವಾಗಲೂ ಕಚ್ಕೊಂಡೇ ಇರ್ತಾನೆ. ಬೆಳಗ್ಗೆ ಎದ್ದರೆ ತಾತ ಅಪ್ಪ ಅಪ್ಪ ಅಂತ ಫೋನ್ ಮಾಡ್ತಾನೆ ಇರ್ತಾನೆ.
ಯಾಕೆ ಸಾಯ್ತಾ ಇದ್ದೀವಲ್ಲ, ಅದಕ್ಕೆ ನಾವು ಹೊಡಿಯೋದು. ಆ ಮಗನೇ, ಕಚ್ಕೊಂಡು ಮುದ್ದಾಡಿ ಸಾಕಿದೀವಲ್ಲ, ಅದಕ್ಕೆ ನಾವು ಹೊಡಿಯೋದು.
ಸೊ ಅಂಗಡಿ ಹತ್ರ ಹೋದ್ರಂತೂ ಇನ್ನು ಬಿಡೋದೇ ಇಲ್ಲ. ಎಲ್ಲ ಮುಗಿಸ್ಕೊಂಡು ಮನೆಗೆ ಬರೋ ಅಷ್ಟೊತ್ತಿಗೆ ಟೈಮ್ ಆಗಿತ್ತು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.